ನಮಸ್ತೆ, welcome back to my channel Pavithra's Happy Nest. ಚಳಿಗಾಲ ಬಂತು ಅಂದರೆ ಶೀತ ಆಗೋದು, ಕೆಮ್ಮು ಬರೋದು, ನೆಗಡಿ ಬರೋದು ಕಾಮನ್. ಅವುಗಳನ್ನ ವಾಸಿ ಮಾಡಿಕೊಳ್ಳಿಕ್ಕೆ ಅಂಗಡಿಯಿಂದ ವಿಕ್ಸ್ ತರೋದು, ಕಾಫ್ ಸಿರಪ್ಗಳನ್ನ ತರೋದು ಕಾಮನ್. ಅದ್ರ ಬದಲು ಮನೆಯಲ್ಲೇ ಇರುವ ವಸ್ತುಗಳನ್ನ ಬಳಸ್ಕೊಂಡು ನಾವು ಹೇಗೆ ಹೋಮ್ ಮೇಡ್ ವಿಕ್ಸ್ ಮತ್ತು ಕಾಫ್ ಸಿರಪ್ನ ತಯಾರು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವುಗಳು tried and tested home remedies ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಈ ಮನೆಮದ್ದುಗಳು ರೋಗನ ವಾಸಿ ಮಾಡೋದಲ್ಲದೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಗೆ ಮಾಡುತ್ತೆ. ಬನ್ನಿ, ಮೊದಲಿಗೆ ವಿಕ್ಸ್ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ಅರ್ಧ ಸ್ಪೂನಷ್ಟು ಹಸುವಿನ ತುಪ್ಪ ತೊಗೊಂಡಿದ್ದೀನಿ. ಇದನ್ನು ನ್ಯಾಚುರಲ್ ಪೇಯ್ನ್ ರಿಲೀಫರ್ ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟು ಇಲ್ಲಿ ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಕರ್ಪೂರ ಕೂಡ ತೊಗೋಬೋದು, ಆದರೆ ಪಚ್ಚ ಕರ್ಪೂರ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದು ನ್ಯಾಚುರಲ್ ಆಗಿ ಕೋಲ್ಡ್ ಮತ್ತು ಕಾಫ್ ಇದ್ದಾಗ ಮೂಗು ಕಟ್ಕೊಳ್ಳುತ್ತಲ್ಲ, ಅದನ್ನು ರಿಲೀವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಇದು ನೀಲಗಿರಿ ತೈಲ. ಇದ್ರ ಬಗ್ಗೆ ಅಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. ಅದರಲ್ಲೂ ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗೆ ಗೊತ್ತಿರುತ್ತೆ, ಕೇಳಿ ನೋಡಿ. ಇದು ಕಫ ಇದ್ದಾಗ ಮತ್ತು ಫ್ಲೂ ಬಂದಾಗ ಅಥವಾ ಎದೆಯಲ್ಲಿ ಕಫ ಕಟ್ಕೊಂಡಿದೆ ಅಂತ ಹೇಳ್ತಾರಲ್ಲ, ಅಂಥ ಟೈಮಲ್ಲಿ ರಾಮಬಾಣ ಅಂತಲೇ ಹೇಳ್ಬೋದು. ಅದರಲ್ಲೂ ಸೈನಸ್ ಪ್ರಾಬ್ಲಮ್ ಇರೋರಿಗೆ ಮತ್ತು ತುಂಬಾ ಅವಾಗವಾಗ ಶೀತ ಆಗ್ತಿರೋರಿಗೆ ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೆಕ್ಸ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಬೇಸಾಗಿ ಯೂಸ್ ಮಾಡ್ತೀವಿ ಅಷ್ಟೇ. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಪಚ್ಚಕರ್ಪೂರ ಹಾಕ್ತಿದ್ದೀನಿ. ಇಲ್ಲಿ ಪಚ್ಚಕರ್ಪೂರನ 2ರಿಂದ 3 ಪೀಸಷ್ಟು ತೊಗೊಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಅರ್ಧ ಸ್ಪೂನಷ್ಟು ತುಪ್ಪ, ಹಸುವಿನ ತುಪ್ಪ. ನೆಕ್ಸ್ಟು 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡೋದಾದರೆ 1 ಸ್ಪೂನಷ್ಟು ಸಾಕು. ನಾವು ದೊಡ್ಡವರು ಯೂಸ್ ಮಾಡ್ತೀವಿ ಅನ್ನೋದಾದರೆ 2 ಸ್ಪೂನಷ್ಟು ನೀಲಗಿರಿ ತೈಲನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಒಂದು ಚಿಕ್ಕ ಗ್ಲಾಸ್ ಕಂಟೈನರ್ ಇದ್ದರೆ ಅದರೊಳಗಡೆಗೆ ಅದನ್ನು ಹಾಕಿಟ್ಕೊಳ್ಳಿ. ಇದನ್ನು ಹೀಗೆ ಕೂಡ ಹಚ್ಚಿ ಮಸಾಜ್ ಮಾಡ್ಕೋಬೋದು. ತಲೆನೋವು ಬಂದಾಗ ತಲೆಗೆ ಮತ್ತು ಕತ್ತತ್ರ ಶೀತ ಆದಾಗ ಎದೆ ಹತ್ರ ಎಲ್ಲ ಹಾಕಿ ಮಸಾಜ್ ಮಾಡ್ಬೋದು. ನಿಮಗೇನಾದರೂ ವಿಕ್ಸ್ ಫಾರ್ಮಲ್ಲೇ ಬೇಕು ಅಂತ ಅಂದರೆ ಸ್ವಲ್ಪ ಹೊತ್ತು ಇದನ್ನು ಫ್ರಿಜ್ಜಲ್ಲಿಟ್ಟರೆ ಈ ಥರ ಗಟ್ಟಿಯಾಗಿ ಫಾರ್ಮ್ ಆಗುತ್ತೆ. ಸೊ ಆವಾಗ ಈ ಥರ ಯೂಸ್ ಮಾಡ್ಕೊಬೋದು. ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ರೆಮಿಡಿ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಕಾಫ್ ಸಿರಪ್. ಮಕ್ಕಳಿಗೆ ಶೀತ ಆದಾಗ ಅಥವಾ ಕೆಮ್ಮು ಬಂದಾಗ ಈ ಥರ ಹೋಮ್ ರೆಮಿಡಿಗಳನ್ನ ಮಾಡಿ ಕುಡಿಸೋದ್ರಿಂದ ರೋಗ ವಾಸಿಯಾಗೋದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ಬಳಸಿರೋ ಪ್ರತಿಯೊಂದು ವಸ್ತುಗಳು ನೈಸರ್ಗಿಕವಾಗಿ ಮನೆಯಲ್ಲೇ ಸಿಗುವಂಥದ್ದು, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರೋಲ್ಲ. ನಾವು ಪ್ರತಿದಿನ ಮನೆಯಲ್ಲಿ ಬಳಸುವಂಥದ್ದನ್ನೇ ನಿಮಗೆ ತಿಳಿಸ್ತಿರೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ತುಳಸಿ ಎಲೆಗಳನ್ನ ತೊಗೊಂಡಿದ್ದೀನಿ.
ನೆಕ್ಸ್ಟು ದೊಡ್ಡ ಪತ್ರೆ ಎಲೆಗಳು. ಈ ಎಲೆಗಳನ್ನ ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರು ಕೂಡ ಅಷ್ಟೇ ನೆಗಡಿ ಕಫ ಇದ್ದಾಗ, ತಲೆಭಾರ ಇದ್ದಾಗ, ಅಜೀರ್ಣ ಅನ್ನೋ ಸಮಸ್ಯೆಗಳಿಂದ ಇವುಗಳನ್ನ ಬಳಸೋದ್ರಿಂದ ಮುಕ್ತಿ ಪಡಿಬೋದು. ನೆಕ್ಸ್ಟ್ ಇಲ್ಲಿ ಪೆಪ್ಪರ್ ಪೌಡರ್ನ ತೊಗೊಂಡಿದ್ದೀನಿ. ಇದು ಒಂದು ಸ್ಟ್ರಾಂಗ್ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಲೇ ಹೇಳ್ಬೋದು. 2 ಸಣ್ಣ ಪೀಸ್ ಶುಂಠಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅರಿಶಿಣ ಪುಡಿ, ಟರ್ಮರಿಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದು ನ್ಯಾಚುರಲ್ ಆ್ಯಂಟಿಸೆಪ್ಟಿಕ್, ಎಲ್ರಿಗೂ ಗೊತ್ತೇ ಇದೆ. ಕೆಲವ್ರ ಮನೆಗಳಲ್ಲಿ ಹುಷಾರಿಲ್ಲದೆ ಇದ್ದಾಗ ಎಷ್ಟೋ ಜನ ಈ ಅರಿಶಿಣದ ಹಾಲನ್ನ ಕೊಡ್ತಾರೆ, ಬೇಗ ಹುಷಾರಾಗ್ತಾರೆ ಅಂತ. ಮತ್ತು ಇಲ್ಲಿ ಹನಿನ ತೊಗೊಂಡಿದ್ದೀನಿ. ಪ್ರತಿಯೊಂದ್ರದ್ದು ಡೀಟೇಲ್ಸ್ ಮೇಲ್ಗಡೆ ಕ್ಯಾಪ್ಷನ್ಸಲ್ಲಿ ಬರ್ತಿರುತ್ತೆ, ನೋಡಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ಈ ಥರ ಶುಂಠಿ, ತುಳಸಿ ಮತ್ತು ದೊಡ್ಡಪತ್ರೆ ಮೂರನ್ನು ಜಜ್ಜಿ ನೀಟಾಗಿ ಅದರಿಂದ ರಸನ ತೆಗೆದಿಟ್ಕೊಳ್ಳಿ. ನೋಡಿ ಹೀಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕ್ಕೊಳ್ಳಿ. ಸಾಧ್ಯವಾದಷ್ಟು ಮನೆಯಲ್ಲೇ ಅರಿಶಿಣನ ತಂದು ಅದನ್ನು ಕುಟ್ಟಿ ಪುಡಿ ಮಾಡಿಸಿ ಬಳಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಮೆಣಸಿನಕಾಳಿನ ಪುಡಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಜೇನುತುಪ್ಪ, ಹನಿ. ಈ dry cough ಇರುತ್ತಲ್ಲ, ಆಗ ತುಂಬಾ ಗಂಟಲೆಲ್ಲ ಉರಿಯೋ ಥರ ಅನ್ನಿಸ್ತಿರುತ್ತೆ. ಆ ಥರ ಟೈಮಲ್ಲಿ ಒಂದು ಸ್ಪೂನಷ್ಟು ಜೇನುತುಪ್ಪ ತಿನ್ನೋದ್ರಿಂದ ಸ್ವಲ್ಪ ರಿಲೀಫ್ ಸಿಗುತ್ತೆ. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಕಾನ್ಕಾಕ್ಷನ್ ರೆಡಿಯಾಗಿದೆ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ 2 ಸ್ಪೂನಷ್ಟು ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಕೊಟ್ಟರೆ ಸಾಕು. ಒಂದು 2 to 3 ಡೇಸಲ್ಲಿ ಕೆಮ್ಮು ಶೀತ ಎಲ್ಲ ವಾಸಿ ಆಗಿಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.